ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನೀವು ನೋಡ್ತಾ ಇದ್ರ I am Indian Farmer 1999 YouTube ಚಾನಲನ್ನು. ಚೆನ್ನೈನಲ್ಲಿ ಇರುವಂಥ RA Puram Ayyappa ಸ್ವಾಮಿಯ ಟೆಂಪಲ್ಗೆ ದರ್ಶನ ಮಾಡೋಕ್ಕೆ ಹೊಂಟಿದ್ದೇನೆ. ನೀವು ಸಹ ಬನ್ನಿ. ಇವಾಗ ನಾನು ಹೆಲ್ಮೆಟ್ ಧರಿಸಿ ಹಿಂದ್ಗಡೆ ಬ್ಯಾಗನ್ನು ಹಾಕಿಕೊಂಡು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದೆ. ಇವಾಗ ನಾನು ರಾಜಗೋಪುರ ಗೇಟ್ ಹತ್ತಿರ ನಮ್ಮ ಬಾಸ್ನ ಸೈಡಲ್ಲಿ ನಿಲ್ಲಿಸಿ ಟೆಂಪಲ್ ಒಳಗಡೆ ಬಂದೆ. ಮಧ್ಯಾಹ್ನದ ಶಾಂತ ಸಮಯ. Ayyappa ಸ್ವಾಮಿಯ ದರ್ಶನಕ್ಕಾಗಿ ಭಕ್ತರು ನಿಶ್ಶಬ್ದವಾಗಿ ಕಾಯುತ್ತಿದ್ದಾರೆ. ಕೈಗಳಲ್ಲಿ ಹೂಗಳು. ಇದು ದೇವಾಲಯದ ಅಗ್ನಿಕುಂಡ. ಇಲ್ಲಿ ಭಕ್ತರು ತಮ್ಮ ಹರಕೆ ರೂಪದಲ್ಲಿ ತೆಂಗಿನಕಾಯಿಯನ್ನು ಇಲ್ಲಿ ಅರ್ಪಿಸುತ್ತಾರೆ. ಇದು ಸಾಯಂಕಾಲ 5 ಗಂಟೆಗೆ ಮಂದಿರ ಓಪನ್ ಆಗುತ್ತದೆ. ನಾನು 2 ಗಂಟೆಗೆ ಬಂದಿದ್ದೆ. ಇಲ್ಲಿ ಜನಗಳು ಲೈನ್ನಲ್ಲಿ Ayyappa ಸ್ವಾಮಿಯ ದರ್ಶನಕ್ಕೆ ನಿಂತಿದ್ದರು. 5 ಗಂಟೆ ಓಪನ್ ಆದಮೇಲೆ ನಾನು Ayyappa ಸ್ವಾಮಿಯ ದರ್ಶನ ಮಾಡೋಕ್ಕೆ ಮೇಲ್ಗಡೆ ಹೋದೆ. ಇಲ್ಲಿ ಕೆಲವೊಂದು ಜನ Ayyappa ಸ್ವಾಮಿಯ ದರ್ಶನ ಮಾಡಿ ಕೆಳಗಡೆ ಬರ್ತಾಯಿದ್ರು, ಹಾಗೆ ಮೇಲುಗಡೆ ಹೋಗ್ತಾ ಇದ್ದರು. ಈ ವಿಡಿಯೋನ ನೀವು ಎಲ್ಲರೂ ಕೊನೆಯವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ ಮತ್ತು ಕಾಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾನೆ. ಧನ್ಯವಾದಗಳು. ಸ್ವಾಮಿ ಶರಣಮಯ್ಯಪ್ಪ. ಈ ವಿಡಿಯೋ ಪೂರ್ತಿ ನೋಡಿ, ಮಿಸ್ ಮಾಡ್ಕೋಬೇಡಿ.